ಹೇಳಿದ್ದು ನೀನು ನಕಲಿ ದೇವಮಾನವ ಅಂತ ಹೇಳಿ dharmasthala ಕ್ಕೆ ಬಂದ್ರೆ ಮತ್ತೆ
ನಾ ತಪ್ಪು ಮಾಡಿದ್ರೆ ತಗೊಂತೀನಲ್ಲ ಸರ್. ಇದು ಇವರ ಮಾತಂದ್ರೆ ಹಾದಿ ಒಂದು.
ಅಲ್ಲಲ್ಲ, ನಿನಗೆ ಉದಾಹರಣೆಗೆ ಹೇಳಿದ್ದು, ಉದಾಹರಣೆಗೆ ಹೇಳಿದ್ದು. ನಿನ್ನೆ ನೀನ್ ಹೇಳಿದ್ದು ಯಾಕೆ ತಗೊಳ್ತೀಯಾ? ನೀನ್ ಯಾಕೆ ತಗೊಳ್ತೀಯ ಹಾಗಾದ್ರೆ?
ಮತ್ತೆ
ಹಾ, ನಾನ್ ತಗೊಳ್ಬಾರ್ದು, ನೀನ್ ಯಾಕೆ ತಗೊಳ್ತೀಯಾ? ಮತ್ತೆ ನಿನಗೆ ನೀನ್ ನೀನ್ ಅದ್ ಹೇಳ್ತೀಯ ನೀನು?
ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ನಾವು ಯಾರ್ದು ಹೆಸರು ತಗೊಂಡಿಲ್ಲ, ಇವರೇ ಅಂತ ಹೇಳಿಲ್ಲ.
ನಕಲಿ ದೇವಮಾನವನೇ ಹೊಣೆ ಅಂತ ಹೇಳಿ ವಿಡಿಯೋ ಮಾಡಿರು. ನಕಲಿ ದೇವಮಾನವನೇ ಹೊಣೆ ನಮ್ಗೆ.
ನೀವು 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 ಒಂದ್ ನಿಮಿಷ, ನೀವು ಬರ್ತಿರುವಂತದ್ದು
ಸ್ವಲ್ಪ ಗ್ಯಾಪ್ ಕೊಡಿ ಅಣ್ಣ,
ಕೇಳ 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 ಒಂದ್ ನಿಮಿಷ ಕೇಳಲೆ ಕೇಳಲೆ ಮುಲ್ಕೆಲ್ಲೆ ಅಭಿ ಯಾರು ನೀವೇ ಅಲ್ವನ್ನ?
ಒಂದ್ ಸ್ವಲ್ಪ ನೀರ್ ಕೊಟ್ಟ ಕುಡಿಯಕ್ಕೆ.
ಹಾ, ಇಲ್ಲಿ ಒಂದ್ ನಿಮಿಷ ಇಲ್ಲಿ ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಇವ್ರ ಅಭಿ
ಕಾಮಂದೊಂದು ಅರ್ಧ ಮುಗಿಸ್ತೀನಿ ಅಂತ ಹೇಳಿದಲ್ಲ, ಯಾರದು?
ನಡೆದಾಡುವ ದೇವರಲ್ಲ, ಕಾಮನ ಮುಗಿಸಿ ಅಂತ ಹೇಳಿದ್ರಲ್ಲ.
ಯಾರಿಗೆ ಹೇಳಿದ್ದು?
ಈಗ ಈಗ ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ? ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಒಂದ್ ನಿಮಿಷ
ಒಂದು ನಿಮಿಷ. ಆಯ್ತು ಆಯ್ತು, ಈಗ ನಮ್ಗೆ ಒಂದು ನಿಮಿಷ.
ಅಣ್ಣ, ನೀವು ಪ್ರಾರ್ಥನೆ ಮಾಡಿ, ನಾವು ನಾವು ನಿಮಗೆ
ದೇವರ ಪ್ರಾರ್ಥನೆ
ಅಣ್ಣ, ಗಲಾಟೆ ಅಲ್ವಾ?
ಅಣ್ಣ, ನಾವು ಹೇಳುದು ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೇವೆ, ನಮಗೆ ಯಾವ್ದು ಇದಿಲ್ಲ, ಆಯ್ತಾ?
ನಾವು ಏನು ಇದು ಮಾಡುದಿಲ್ಲ, ಆಯ್ತಾ?
ಒಂದ್ ನಿಮಿಷ ದಾರಿ ಮಾಡ್ಲಿಕ್ಕೆ ನೀವು ಹೇಳಿ, ನೀವು ಹಾ ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಒಂದು ನಿಮಿಷ, ಒಂದು ನಿಮಿಷ. ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ? ಸರಿ, ನಾನೊಂದು ವಿಷಯ ಕೇಳ್ತೇನೆ.
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ, ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ ಅಣ್ಣ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ನಾವು ಪಾಯಿಂಟ್ ಔಟ್ ಮಾಡಿಲ್ವಲ್ಲ ಅಣ್ಣ, ಇವರೇ ಅಂತ ಮಾಡಿದ್ರೆ ಕೇಳ್ರಿ
ವಿಡಿಯೋ
ನಾನು ಏನು ಹೇಳಿಲ್ಲ ಅಂತ ಹೇಳ್ತೀರಾ? ವಿಡಿಯೋ
ಅಣ್ಣ. ಇಲ್ಲಿ ನೋಡಿ, ನಾವು ಇಲ್ಲಿ ಕೇಳ್ರಿ, ನಾವು ಇವರೇ ಮಾಡಿದ್ದು ಅಂತ ಫೈಂಡ್ ಔಟ್ ಮಾಡಿಲ್ವಲ್ಲ.
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಸರ್, ನಾವು ಕೇಳ್ತಿರುವಂತದ್ದು
ನೋಡಿ,
ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಬೇಡ, ಒಂದು ಬಂದ.
ಒಂದ್ ನಿಮಿಷ,
ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, dharmasthala ದ ಬಗ್ಗೆ ಮಾತಾಡಿದ್ದಲ್ಲ.
ಅಲ್ಲ, ನಾವು ನ್ಯಾಯದ ವಿರುದ್ಧ ಅನ್ಯಾಯದ ವಿರುದ್ಧ ಇದೆ ನಮ್ದು, ಇದೇ ನಮ್ದು ಘೋಷಣೆ ನಮ್ದು ಇದೆ. ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು dharmasthala ಹೆಗ್ಡೆ ಅವರ ಬಗ್ಗೆ ಒಂದ್ ನಿಮಿಷ,
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ನಾವು ಸಹ ಶಾಂತಿಯಲ್ಲೇ ಮಾತಾಡಿ, ನಾವೇನ್ ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ಒಂದ್ ನಿಮಿಷ ಇರುಗುರು ಇರುಗುರು, ಒಂದು ನಿಮಿಷ. ಏನಂದ್ರೆ ನೀವೀಗ dharmasthala ದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ,
ಅಲ್ಲ, ಖಂಡಿತ ಅಲ್ಲ.
ಇನ್ ಕೇಸ್ ಮಾತಾಡಿದ್ದು ಅಂತ
ಲೈವ್ ಲೈವ್ ಹೇಳು, ಲೈವ್ ಹೇಳು. ಅಲ್ಲ, ನಾನು ಮಾತಾಡಿಲ್ಲ ಅಣ್ಣ, ಸೈಲೆಂಟ್ ಆಗಿರಿ ಅಣ್ಣ.
ಸೈಲೆಂಟ್ ಆಗಿರ್ಲಿಕ್ಕೆ ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ. ಸೈಲೆಂಟ್ ಸೈಲೆಂಟ್ ಮೀನ್ಸ್ ಸೈಲೆಂಟ್.
ಕೇಳಿಸ್ಬೇಕಲ್ಲ ನಿಮ್ಗೆ, ಒಬ್ರು ಮಾತಾಡ್ತಾರೆ ಕೇಳಿಸ್ಬೇಕಲ್ಲ ನಿಮ್ಗೆ.
ಕಬ್ಜಾ ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಕಬ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಆ ಚಾನಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ ನೀವು
ಹೌದಣ್ಣ, ಹೌದು. ಅಣ್ಣ, ಇಲ್ಲಿ ಕೇಳಿ ಒಂದ್ ನಿಮಿಷ.
dharmasthala ದ ಕಾವಂದರಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
dharmasthala ದ ನೋಡಿ
ನಿಮ್ ನಿಮ್ ಒಪ್ಕೊಂಡು ನಿಮ್ಮ ಮಾತು ಸರಿನಾ? ಈ ಮಾತು ಯಾಕೆ ಅನ್ವಯ ಮಾಡ್ಕೋತಿದ್ದಾರೆ ಯಾರು?
ಯಾರು ನೀವು ನೀವು ನಿಮಿಷ
ಯಾರು ಯಾರಿಗೆ ಹೇಳಿದ್ದು? ಯಾರಿಗೆ ಹೇಳಿದ್ದು? ಯಾರಿಗೆ ಹೇಳಿದ್ದು ಅಂತ ಹೇಳಿ.
ನಾವ್ ಯಾರಿಗೂ ಹೇಳಿಲ್ಲ.
ಯಾರಿಗೆ ಹೇಳಿಲ್ಲ ಅಂದ್ರೆ ಶಬ್ದ ಯಾಕೆ ಬಂತು ಮತ್ತೆ?
ನೀವು ಹೇಳಿದ್ದು.
ನೀವು ಒಂದ್ ನಿಮಿಷ, ನೀವು ಹೇಳಿದ್ರಲ್ಲ ನಕಲಿ ದೇವಮಾನವ ಅಂತ ಹೇಳಿ ನೀವು ಗೋವಾಗೆ ಹೋಗ್ತಿದ್ರೆ ನಾವು ಕೇಳ್ತಿರ್ಲಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿ dharmasthala ಕ್ಕೆ ಬಂದದ್ದಲ್ವಾ?
ನಾವು ದೇವ್ರ ಹತ್ರ ಕೇಳ್ಬೇಕು.
ನಕಲಿ ದೇವಮಾನವ ಅಂತ ಹೇಳಿ ಏನ್ ಕೇಳ್ಕೊಳ್ಳಕ್ಕೆ ಬಂದಿರೋದು?
ನಾನು ಅವ್ರಿಗೆ ಅಂತ ಹೇಳಿಲ್ವಲ್ಲ ಅಣ್ಣ.
ಅಣ್ಣ, ನೀನು ಬಂದದ್ದು ಎಲ್ಲಿಗೆ?
ಅಣ್ಣ, ನಾನು ಹೆಸರು ಇಲ್ಲ ನೋಡಿ, ಒಂದ್ ಹೆಸರು ಮೆನ್ಷನ್ ಮಾಡಿದ್ರೆ ಕೇಳತ್ತಲ್ಲ ನಮ್ಗೆ.
ಅಣ್ಣ ಅಣ್ಣ, ನಿನ್ ನಿನ್ನ ಮನೆಗೆ ನಿನ್ನ ಮನೆ ನಿನ್ನ ಮನೆಗೆ ನಾನು ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತೀಯ?
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ನಾಟಕ ಎಲ್ಲ ನೋಡ್ಲಿಕ್ಕೆ ಬಂದದಲ್ಲ ನಾವಿಲ್ಲಿ.
ನಿನ್ನ ನಿನ್ನ ಲೈಕ್ಗೋಸ್ಕರ ಏನೇನೋ ಹೇಳಿ ಲೈಕ್ಗೋಸ್ಕರ.
ಲೈಕ್ ಅಲ್ಲ ಅಣ್ಣ.
ಯಾವ ನ್ಯಾಯ? ಯಾವ ನ್ಯಾಯ? ನೀನು ಮೂರು ಮೂರು ಗಾಡಿ ನಿನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದೆ ಅಂತ ಹೇಳಿದ್ಯಲ್ಲ, ಅದ್ರ ಫೋಟೋ ಉಂಟಾ? ಅದ್ರಲ್ಲಿ ಸ್ಟೇಷನ್ ಇಲ್ಲಲ್ವಾ?
ಪೊಲೀಸ್ ಇಲಾಖೆ ಕೊಡ್ತೀನಿ ನಿಮ್ಗೆ ಯಾಕೆ?
ಮತ್ತೆ ಯಾಕೆ ಸುಳ್ಳು ಸುಳ್ಳು ಹೇಳ್ತೀಯ?
ನೀನು ಅವೇರ್ನೆಸ್ ಇರ್ಬೇಕು, ಅವೇರ್ನೆಸ್ ಇರ್ಬೇಕು.
ಸುಳ್ಳು ಸುಳ್ಳು ಹೇಳ್ತೀಯ? ಆ ಗಾಡಿ ಏನಾದ್ರೂ ಆದ್ರೆ ನಿನ್ಗೆ ಮತ್ತೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಅದಕ್ಕೆ ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡಿದ್ದು ನಾವು.
ನೀನು ಫಸ್ಟ್ ನೀವು ಸ್ಟೇಷನ್ಗೆ ಹೋಗಿ
ನೂರ್ ಜನದ್ದು ನೂರ್ ಜನ ಯಾರು ರೇಪ್ ಮಾಡ್ರೆ ಹೇಳ ಫಸ್ಟ್.
ಅಲ್ಲಲ್ಲ ಅಣ್ಣ, ನೀನು ಈಗ ಹೇಳ್ತಿದ್ಯಲ್ಲ
ಮಾಡ್ಲಿಕ್ಕಲ್ಲ.
ಅದ ನೂರ್ ಜನ ಅಂತ ಕನ್ನಡ ಮಾರ ಪ್ರೂಫ್ ತೋರ್ಸಾಡೆ ಬಕ್ಕವಲೇ ಪಾಡೆ.
ಎರಡ್ ಸಾವಿರದ ಹನ್ನೆರಡರಲ್ಲಿ ನಿನ್ಗೆ ಆದ್ರೆ ಆ ಸಮಯದಲ್ಲಿ ಹುಡುಕಾಟ ಹೇಳ್ತೀನಿ, ನೀನು ಏನು
ನಾವು ಯಾರ ವಿರುದ್ಧನೂ ನಾನು ಬಂದಿಲ್ಲ ಅಣ್ಣ,
ನಾವು ಹೋರಾಟ ಮಾಡಕ್ ಬಂದಿಲ್ಲ ಅಣ್ಣ ಇಲ್ಲಿ.
ಏ ಅಣ್ಣ, ನೀನು ಹೋರಾಟ ಮಾಡಕ್ ಬಂದಿಲ್ಲ ಅಂದಿದ್ರೆ
ಯಾಕೆ ಈ ರೀತಿ ಮಾಡ್ತೀವಿ ಹೇಳಿದೀವಿ.
ಪೊಲೀಸ್ ಇಲಾಖೆ ಇದೆ, ನಮ್ಗೆ ಏನ್ ಬೇಕು ಆನ್ಸರ್ ಕೊಡ್ತೀನಿ ಅಲ್ವಾ?
ಆಯ್ತು ಆಯ್ತು.
ಏನಿದೆ ಮಾತಾಡ್ತೀವಿ ಸರ್. ಅಲ್ಲ, ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಬೇಡ, ಮತ್ತೆ ನಿಮಗೆ ದರ್ಶನಕ್ಕೆ
ನಾವು ಮಂಜುನಾಥ ಸ್ವಾಮಿ ದರ್ಶನ
ಮಂಜುನಾಥ ಎಲ್ರದ್ದು ಮಂಜುನಾಥ.
dharmasthala ಯಾರ ಸೊತ್ತು ಅಲ್ಲ ಅಣ್ಣ, ನಮ್ಮ ಸೊತ್ತು. ನಾವು ದರ್ಶನ ಮಾಡ್ತೀವಿ.
ಆಯ್ತಾಯ್ತು, ನೀವು dharmasthala ಕ್ಕೆ ಯಾಕೆ ಬಿಡುದಿಲ್ಲ?
ಯಾಕೆ ಬಿಡೋದಿಲ್ಲ ಅಣ್ಣ? dharmasthala ಕ್ಕೆ ಯಾಕೆ ಬಿಡೋದಿಲ್ಲ? ಯಾಕೆ ಬಿಡೋದಿಲ್ಲ?
ಬಿಡ್ತೇವೆ ಬಿಡ್ತೇವೆ.
ಯಾಕೆ ಬಿಡೋದಿಲ್ಲ?
ನೀವು ಇಲ್ಲಿ ಅನಾಚಾರ ಬಂದು ಮಾಡಿ ಮಾತಾಡೋದು ಬೇಡ, ಅರ್ಥ ಆಯ್ತಾ?
ಅನಾಚಾರ ಯಾರು ಮಾಡಿಲ್ಲ, ಅನಾಚಾರ ಭ್ರಷ್ಟಾಚಾರ ಯಾರು ಮಾಡಿಲ್ಲ.
ಅರ್ಥ ಆಯ್ತಾ? ನೀವೇ ಬಾಯಿಗೆ ಬಂದಾಗೆ ಮಾತಾಡಿ. ಹಾಗಾದ್ರೆ ಇಲ್ಲಿ ಸುಮ್ಮನೆ ಬಂದಿದಾರ?
ಅನಾಚಾರ ಭ್ರಷ್ಟಾಚಾರ ಅಂತ ಹೇಳಿಲ್ವಲ್ಲ ನಾವು. ನಾವ್ ಹೇಳಿಲ್ಲ.
ನಿಮ್ಮ ಫೋನ್ ತಗೊಂಡು
ಅಣ್ಣ, ನಾವ್ ಅವ್ರ ಹೆಸರು ಎಲ್ಲೂ ಹೇಳ್ತಿಲ್ಲ.
ಇರಿ ಇರಿ, ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ನಾವ್ ಅವ್ರ ಹೆಸರು ಅಣ್ಣ, ನಾವ್ ಅವ್ರ ಹೆಸರು ಎತ್ಕೊಂಡು ಏನಾದ್ರು ಮಾತಾಡಿದ್ರೆ ನಾವ್ ಅವ್ರ ಹೆಸರು ಎತ್ಕೊಂಡು ನಾವ್ ಹೇಳಿಲ್ಲ ಅಂತ ಹೇಳ್ತೀವಿ. ನಾವ್ ಅವ್ರ ಹೆಸರು ಎತ್ಕೊಂಡೆ ಮಾತಾಡಿಲ್ಲ ಅಂದ್ರೆ ಅವ್ರ ಹೆಸರು ಎತ್ಕೊಂಡು ಯಾಕೆ ಹೇಳಿಲ್ಲ ಅಂತ ಹೇಳ್ತೀವಿ?
ಓಕೆ ಓಕೆ ಅಣ್ಣ, ಹಾ
ಹೇಳ್ಬೇಕು ಹೇಳ್ಬೇಕು.
ಏನಕ್ಕೆ ನಾವ್ ಅವ್ರ ಹೆಸರು ಹೇಳಿಲ್ವಲ್ಲ?
ಎಲ್ರ ಇಲ್ಲಿ
ಬೇರೆ ಯಾರು?
ನಾವ್ ಅವ್ರ ಹೆಸರು ಹೇಳಿಲ್ವಲ್ಲ?
ಬಂದವ್ರಿಗೆ ಎಲ್ರಿಗೂ ಮರ್ಯಾದೆ, ಎಲ್ರು ಸಹ ಅನ್ಕೊಳ್ಳೋದು ಅವ್ರಿಗೆ
ಓಕೆ, ಅವನ್ ಜೊತೆ ಅವನ್ ಜೊತೆ ಒಂದ್ ನಿಮಿಷ, ಅವನ್ ಜೊತೆ
ಇಲ್ಲ ಇಲ್ಲ, ಯಾಕೆ ಅನ್ಕೊಂತೀರಣ್ಣ?
ನಾವು ಅನ್ಕೊಂಡಿದ್ದೇವೆ, ಹೇಳ್ಬೇಕು ನೀನು.
ಯಾಕೆ ಯಾಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಇನ್ನೊಂದು ಇನ್ನೊಂದು ಇಲ್ಲ, ಒಂದ್ ನಿಮಿಷ, ಇನ್ನೊಂದು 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 ವಿಡಿಯೋದಲ್ಲಿ
ಅನ್ವಯ ಆಗುತ್ತೋ ಅವರಿಗೆ, ಯಾರಿಗೆ ಯಾರು
ಹೇಳಿದ್ದು ಯಾರಿಗೆ? ಯಾರಿಗೆ ಅಂತ?
ಈಗ ಇರು, ಒಂದ್ ನಿಮಿಷ, ಒಂದ್ ನಿಮಿಷ,
ಈ ತರ ಕಿತ್ಕೊಂಡ್ ನಾವು
ಈ ವಿಷಯನ ಯಾವುದೇ ತರ ಯಾರಿಗೂ ಅನ್ಯಾಯ
ಒಂದು ನಿಮಿಷ.
ಬಂದಿಲ್ಲ.
ಮಾಡಿಲ್ಲ, ಏನು ಮಾಡಿಲ್ಲ.
ಮಂಜುನಾಥನ ಸ್ವಾಮಿ ಬಳಿ ಆದಷ್ಟು ಬೇಗ ಆದಷ್ಟು ಬೇಗ ಸಹೋದರಿ ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕು.
ಆ, ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಲೈಕ್ಸ್ ಒಂದ್ ನಿಮಿಷ.
ಸೌಜನ್ಯನಿಗೆ
ಏನ್ ಇಲ್ಲಿ ನೂರಾರು ಅತ್ಯಾಚಾರ ಆಗಿದೆಯಲ್ಲ,
ಇರು, ಒಂದ್ ನಿಮಿಷ.
ಗೊತ್ತುಂಟಾ?
ಅದ್ರ ವಿರುದ್ಧ ನ್ಯಾಯ ಇದ್ದಾರೆ. ಯಾವ್ದು ಅತ್ಯಾಚಾರಿ ಪರ ಇದ್ದಾರೆ ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡು ಬರ್ತಿದೀವಿ.
ಅದಕ್ಕೆ ನಾವು ನಾವು ಸಮ್ಮತಿ, ನಾವು
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಇದನ್ನು ಇದಕ್ಕಿಂತ ಮುಂಚೆನೆ ಮಾಡಿದ್ದಾರೆ.
ಆಕ್ಚುಲಿ
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ.
ಇದನ್ನು ನಾವು ಕೂಡ ಮಾಡಿ ಆಗಿದೆ.
ನೀವು ಮಾಡಿದ್ದೀರಾ, ನಾವು ಮಾಡ್ತೀವಿ.
ಸರಿ ಸರಿ ಆಯ್ತು.
ನಾವು ನಮಗೆ
ಮಿಡ್ಲಲ್ಲಿ ನಿಂತು ನಿಮ್ಮ ಲೈಕ್ಸ್ ಇದ್ದು ಹುಚ್ಚಿಗೆ ಎಲ್ಲ ಇದ್ದವ್ರಿಗೆ ಅವರಿಗೆ ಅವರಿಗೆ ಬೈದು ಯಾರಿಗೆ ನೀವು ವಿಡಿಯೋ ಮಾಡಿದ್ದು?
ಯಾವುದೇ ಯಾವುದೇ
ಯಾರಲ್ಲಿ ಕರಿತಾ ಇದ್ದಾರೆ? ದೇವಮಾನವ ಅಂತ ಯಾರು ಕರೀತಾ ಸರಿ ಸರಿ ಆಯ್ತು ಆಯ್ತು ಸರಿ ಆಯ್ತು ಆಯ್ತು
ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಣ್ಣಯ್ಯ, ಒಂದ್ ನಿಮಿಷ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ನಾವ್ ಯಾರಿಗೆ ಹೇಳಿದೀವೋ
ಅಣ್ಣ, ನಾವು ನಾವು ಪ್ರಾಕ್ಟಿಕಲ್ ಆಗಿದ್ದೇವೆ. ನೀನ್ ನನಗೆ ನೀನು ಯೋಚನೆ ಮಾಡಿ ಹೇಳುದು ಬೇಡ,
ಆಕ್ಚುಲಿ
ಅಣ್ಣ, ನಾವ್ ಯಾರಿಗೆ ಹೇಳಿದೀವೋ ನಾವು ಯಾರಿಗೆ ಹೇಳಿದೀವೋ ಅವ್ರಿಗೆ ಹೇಳಿದೀವಿ ಹೊರತು ಯಾರಿಗೆ ಅದನ್ನು ಬಾರಿ
ನೀನ್ ನನಗೆ ಹೇಳ್ಬೇಡ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅದೇ ನೋಡಿ, ನಿಮಗೆ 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 ಯಾರಿಗೆ ಯಾರಿಗೆ
ಕೇಳು. ಯಾರಿಗೂ ಹೇಳಿದೀವಿ? ಯಾರಿಗೆ? ಯಾರಿಗೆ?
ಮೂರು ಗಾಡಿಯಲ್ಲಿ ಫಾಲೋ ಮಾಡಿದ್ದಾರೆ ಅಂತ ಹೇಳಿದಿರಲ್ಲ, ನಾವು
ನಾವ್ ಇವ್ರಿಗೆ ಹೇಳಿಲ್ಲ, ನಾವ್ ಇವ್ರಿಗೆ ಹೇಳಿಲ್ಲ, ನಾವ್ ಇವ್ರಿಗೆ ಹೇಳಿಲ್ಲ.
ಇವರಿಗೆ ಇವರಿಗೆ ಹೇಳಿದಲ್ಲ, ಆಯ್ತಾ?
ವೀರೇಂದ್ರ ಹೆಗ್ಗಡೆಗೆ ಹೇಳಿದ್ದಾನೆ.
ಒಂದು ನಿಮಿಷ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಮಾಡ್ಕೊಳ್ಳಲ್ಲ, ಸಿಂಪಲ್. ಯಾರು
ನೀವು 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 ಒಂದ್ ನಿಮಿಷ ಒಂದು ಮಾತು, ಒಂದ್ ನಿಮಿಷ ಒಂದ್ ನಿಮಿಷ ನೀವೊಂದು ಹೇಳಿದ್ರಲ್ಲ ಅಣ್ಣ, ನಕಲಿ ದೇವಮಾನವ ಅಂತ ಹೇಳಿ
ಕೇಸಿನ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆ?
ಅಣ್ಣ, ನಾವ್ ಯಾರಿಗೂ ಹೇಳಿಲ್ಲ.
ಹೇಳುದು ಕೇಳ್ರಿ, ಹೇಳುದು ಕೇಳಿ, ಹೇಳುದು ಕೇಳಿ.
ಹಾ ಹೇಳಿ.
ನಕಲಿ ದೇವಮಾನವ ಅಂತ ಹೇಳಿದ್ರು.
ಹೌದು,
ಅದು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನ ನೀವು ಪರಿಗಣನೆ ಮಾಡದೆ ಹೇಳಿರ್ಲಿಕ್ಕಿಲ್ಲ ಅಲ್ಲ.
ಇಲ್ಲ,
ನಮಗೆ ಇಂಥ ವ್ಯಕ್ತಿಯಿಂದ ತೊಂದರೆ ಆಗ್ತು ಅಂತ ಹೇಳಿದ್ದು ಗೊತ್ತಾದ ನಂತರ ಹೇಳಿದಲ್ವಾ ನೀವು? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ನಾವ್ ಯಾರ ಹೆಸರು ಹೇಳಿಲ್ವಲ್ಲ, ನಾವ್ ಯಾರ ಹೆಸರು ಹೇಳಿಲ್ವಲ್ಲ,
ಅಣ್ಣ, ನೀನ್ ನಾಟಕ ಮಾಡ್ಬೇಡ.
ಮೂರು ಗಾಡಿ ಫಾಲೋ ಮಾಡ್ಕೊಂಡು
ನೀವು
ನಾವ್
ಬಂದಿದೆ ಅಂತ ಹೇಳಿದ್ರು ನಿಮ್ಮನ್ನ.
ಹೇಳಿದ್ರಲ್ಲ, ಹೇಳಿ ಹೆಸರೆಲ್ಲ
ಯಾರ ಹೆಸರು ಹೇಳಿಲ್ಲ, ನಾವ್ ಯಾರ ಹೆಸರು
ಮೂರು ಗಾಡಿ ಫೋಟೋ ಬರ್ಲಿಲ್ವಾ ಹಾಗಾದ್ರೆ?
ನೀವು ಹೆಸರು ಹೇಳಿದಲ್ಲ, ಹೆಸರು ಹೇಳಿದಲ್ಲ ಅಣ್ಣ.
ಕೂಡ ಹೇಳಿಲ್ಲ ಅಣ್ಣ. ಅಣ್ಣ, ನಾವ್ ಯಾರ ಹೆಸರು ಕೂಡ ಹೇಳಿಲ್ಲ, ನಾವ್ ಯಾರ ಬಗ್ಗೆನೂ
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ನೀವು ಹೆಸರು ಹೇಳಿದಲ್ಲ,
ನಿಮ್ಮ ಮೂರು ಗಾಡಿ ಫಾಲೋ
ಮಾತಾಡಿಲ್ಲ.
ನಾನು ಹೇಳುದನ್ನು ಅರ್ಥ ಮಾಡ್ಕೊಳ್ಳಿ,
ಮಾಡಿದೆ.
ಹಾ ಹೇಳಿ ಹೇಳಿ.
ನಾನು ಹೇಳುದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ನಕಲಿ ದೇವಮಾನವ ಅಂತ ಇವ್ರಿಗೆ ಹೇಳಿದಲ್ಲ, ಓಕೆ, ನಾವು ಒಪ್ಕೊಳ್ತೀವಿ.
ಓಕೆ
ಒಬ್ಬ ಯಾರಿಂದ ಆದ್ರೂ ನಿಮಗೆ ಅಲ್ಲಿ ಸಮಸ್ಯೆ ಉಂಟು ಅಂತ ಹೇಳಿ ಗೊತ್ತಾದ ನಂತರ ನೀವು ಹೇಳಿದಲ್ವಾ ಈ ರೀತಿ ಉಂಟು. ಆ ಸಮಸ್ಯೆ
ಅಣ್ಣ, ಒಂದ್ ನಿಮಿಷ
ಅಲ್ಲ, ನೀವು ಸುಳ್ಳು ಹೇಳಿದ್ರ?
ಮಾಡಿದಂತ ವ್ಯಕ್ತಿ ಯಾರು?
ಒಂದ್ ನಿಮಿಷ.
ಅಲ್ಲ, ಸುಳ್ಳು ಹೇಳಿದ್ರ?
ನಾವು ಸಮಸ್ಯೆ ಮಾಡೋದು ಪೊಲೀಸವ್ರಿಗೆ ನಾವ್ ಹೇಳ್ತೀವಿ, ನಾವು ಪೊಲೀಸವ್ರಿಗೆ ಹೇಳ್ತೀವಿ.
ಅಲ್ಲಲ್ಲ, ನೀವು ಪೊಲೀಸ್ನವ್ರಿಗೆ ಹೇಳಿದ್ರೆ ನೀವು ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಲ್ಲ.
ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ? ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ?
ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಹೇಳ್ತೀರಾ?
ನಾಳೆ ದಿನ ನಮ್ಗೆ ಏನಾದ್ರು
ನೀವು ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು.
ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಹೇಳ್ತೀರಾ?
ನಾಳೆ ದಿನ ನಾಳೆ ದಿನ ನಮ್ಗೇನಾದ್ರು ಆದ್ರೆ
ಸ್ಟೇಷನ್ ಅಲ್ಲಿ ಹೋಗಿ ಹೇಳ್ಬೇಕು.
ಒಂದ್ ನಿಮಿಷ, ನಿಮಗೆ ಬೇಲೂರಲ್ಲಿ ಬೇಲೂರಲ್ಲಿ ಸ್ಟೇಷನ್ ಇಲ್ವಾ?
ನಾಳೆ ದಿನ ನಮಗೇನಾದ್ರು ಆದ್ರೆ ನಾಳೆ ದಿನ ಒಂದ್ ನಿಮಿಷ, ನಾಳೆ ದಿನ ನಮಗೇನಾದ್ರೂ ಆದ್ರೆ ನಾವ್ ಹೇಳಿರೋದು ನಾಳೆ ನಮ್ಗೆ ಇವಾಗ ಅವ್ರು ಕೊಲ್ಲೋದಿಕ್ ಬರ್ತಿದ್ದಾರೆ ಅಂತ ಅಲ್ಲ ಹೇಳಿರೋದು.
ಬೇಲೂರಲ್ಲಿ ಸ್ಟೇಷನ್ ಇಲ್ವಾ? ಬೇಲೂರಲ್ಲಿ ಸ್ಟೇಷನ್ ಇಲ್ವಾ? ಹಾ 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 ಅಲ್ಲ, ನಾಳೆ ಏನ ನಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಆದ್ರೆ?
ನಾಳೆ ದಿನ ಇವತ್ ನಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಆದ್ರೆ ಆ ಮನುಷ್ಯ ಕಾರಣ ಆದ್ರೆ ಈ ಮನುಷ್ಯ ಕಾರಣ ಅಂತ ಹೇಳ್ತೀವಿ.
ಹಾ
ಅಪಾಯ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಹೇಳ್ತೀರಾ?
ಹೇಳ್ಬೇಕಲ್ಲ.
ಅವರು ನೋಟಿಸ್ ಮಾಡಿದಾರ, ಬರ್ಲಿಕ್ಕೆ ಹೇಳಿದಾರ ಕೇಳು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಅವರಷ್ಟಕ್ಕೆ ಅವ್ರು ಬರುದಲ್ಲ.
ನಾವು ಪೊಲೀಸ್
ನೋಡು, ಒಂದ್ ನಿಮಿಷ ಒಂದ್ ನಿಮಿಷ.
ಆರಾಮಾಗಿರಿ. ಮತ್ ನೀವ್ ಯಾಕೆ
ಯುವಕರು
ನಾವು ನಮ್ಮ ನಮ್ಮ ಗ್ರಾಮ ಮಾರ್ರೆ.
ಏ
ನಮ್ಮ ದೇವಸ್ಥಾನ ಅಲ್ವಾ ಅಣ್ಣ?
ಒಂದ್ ನಿಮಿಷ ಅಲ್ಲಣ್ಣ, ನೀನು ನೀನೀಗ ಪೊಲೀಸರ ಹತ್ರ ಕೇಳ್ತಿದ್ಯಲ್ಲ, ಸ್ಥಳಮಾಜರೆಲ್ಲ ಬಂತಲ್ಲ ನಿನ್ನ ಬಾಯಲ್ಲಿ dharmasthala ದ
ನಮ್ಮ ದೇವಸ್ಥಾನ ಅಲ್ವಲ್ಲ, ನಮ್ಮ ದೇವಸ್ಥಾನ ಅಲ್ವಲ್ಲ ಅಲ್ಲ ಅಣ್ಣ, ಅಲ್ಲ ಅಣ್ಣ, dharmasthala ನಮ್ದಲ್ಲ, dharmasthala
ನೂರಾರು
ಬಗ್ಗೆ ನಾನು
ನಮ್ದಲ್ವಾ?
ಅಲ್ಲಲ್ಲ, ನೀನೀಗ ಇರು,
ಹೇಳ್ತಾರೆ ಕೇಳು, ನೀನ್ ಹೇಳಿದ್ಯಲ್ಲ
dharmasthala ನಮ್ಮದಲ್ವಾ? ಹಂಗಂದ್ರೆ
ನೀನೀಗ ಹೇಳಿದ್ಯಲ್ಲ ಅಣ್ಣ ನೂರಾರು ಅತ್ಯಾಚಾರ ಆಗಿದೆ ಅಂತ, ಎಲ್ಲಾಗಿದೆ ಹೇಳು.
ಸ್ಥಳಮಾಜರೇ ಪೊಲೀಸರ ನೋಡು, ಇದು ತನಿಖಾದಾರಿಕೆ ತನಿಖಾದಾರಿಕೆ ವಿವೇಚನೆಗೆ ಬಿಟ್ಟದ್ದು.
dharmasthala ನಮ್ಮದಲ್ವಾ?
ನೂರಾರು ಅತ್ಯಾಚಾರ ಎಲ್ಲಾಗಿದೆ?
ನೀನು ಎಫ್ I R ಮಾಡ್ಕೊಂಡು ಹೇಳಿದ ಕೂಡಲೇ ನನ್ನ ಮೇಲೆ ಆಪಾದನೆ ಮಾಡ್ಲಿಕ್ಕೆ
ಅಣ್ಣ, ನಾವು ಕ್ಲಿಯರ್ ಮಾಡ್ತೀವಿ ಅಣ್ಣ. ನಾವು ಒಂದ್ ನಿಮಿಷ, ನಾವು ಒಂದ್ ನಿಮಿಷ
ಸರಿಯಾದ ತನಿಖೆ ಮಾಡ್ಲಿಕ್ಕೆ ಮೊದಲು ಬಿಡಿ.
ನೂರಾರು ಅತ್ಯಾಚಾರ dharmasthala ದಲ್ಲಿ ಎಲ್ಲಾಗಿದೆ?
ಆಗಿದೆ ಅಣ್ಣ, ಆಗಿದೆ.
ಎಲ್ಲಾಗಿದೆ?
ಈ ವಿಡಿಯೋದಲ್ಲಿ ಅವರಲ್ಲಿ ಮಾತಾಡಿದ್ದೀನಿ,
ಎಲ್ಲಾಗಿದೆ ಹೇಳ.
ನಾವು ಮಂಜುನಾಥ ಸ್ವಾಮಿ ಬಳಿ ಪ್ರಾರ್ಥನೆ ಮಾಡೋದಕ್ಕೆ
ಇವರಲ್ಲಿ ಮಾತಾಡಿದ್ದೀನಿ ಅಂತ ಹೇಳಿದ್ಯಲ್ಲ,
ಅಲ್ಲ ಅಲ್ಲ, ಓಕೆ,
ಬಂದಿದ್ದೀವಿ.
ಏ,
ಪ್ರಾರ್ಥನೆ ಮಾಡಿ.
ದಯವಿಟ್ಟು ಅವಕಾಶ ಮಾಡ್ಕೊಡಿ, ದಯವಿಟ್ಟು ಅವಕಾಶ
ನೂರಾರು ಅತ್ಯಾಚಾರ dharmasthala ದಲ್ಲಿ ಎಲ್ಲಾಗಿದೆ?
ಏ ಇಲ್ಲಿ ಹೇಳುದು ಕೇಳಿ, ಹೇಳುದು ಕೇಳಿ, ಒಂದ್ ನಿಮಿಷ
ಮಾಡ್ಕೊಡಿ. ಪ್ರಾರ್ಥನೆ ಮಾಡ್ಕೊಂಡು
ನೀನೀಗ dharmasthala ದಲ್ಲಿ ನೂರು ಅತ್ಯಾಚಾರ ಆಗಿದೆ, ಎಲ್ಲಾಗಿದೆ?
ಒಂದ್ ನಿಮಿಷ
ಅಲ್ಲ, ಒಬ್ರು ಯುವಕರು ರೋಡಿಗಿಳಿದು ಪಾದಯಾತ್ರೆ ಮಾಡಿ ಶಾಂತ ರೀತಿಯಿಂದ ಬರ್ತಿದ್ದಾರೆ ಅಂದ್ರೆ
ದಯವಿಟ್ಟು ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ ಅಣ್ಣ. ನೀವೆಲ್ಲ ಅದಕ್ಕೆ
ನೀನು ಶಾಂತ ರೀತಿಯಿಂದ ಬಂದಿಲ್ಲ. ಆ ವಿಡಿಯೋ ಬಿಟ್ಟದ್ದು ನೀನು ಶಾಂತ ರೀತಿಯಿಂದ ಅಲ್ಲ, ನೀನು ಶಾಂತ ರೀತಿಯಿಂದ ವಿಡಿಯೋ ಬಿಟ್ಟದ್ದಲ್ಲ.
ನೋಡಿ ಅಣ್ಣ, ಕಾಲಲ್ಲಿ ಕಾಲಲ್ಲಿ
ನೀನು ವಿಡಿಯೋ ಬಿಟ್ಟದ್ದು.
ಏ ಇರಪ್ಪ,
ನೀವು ಒಂದು ಊರಿನ ಬಗ್ಗೆ ಮಾತಾಡಿ.
ಬೇಕಂತನಾ?
ಏ
ಬೇಕಂತ ದೊಡ್ಡದಾ? ಇಲ್ಲ ಅಲ್ಲ, ಅಲ್ಲಿ ಗ್ರೌಂಡಿಗೆ ಹೋಗು, ಗ್ರೌಂಡಿಗೆ ಹೋಗು, ಅಲ್ಲಿ ಹೋಗಿ ಮಾತಾಡು.
ನೋಡೋಣ
ನಾವು
ಈಗ ಊರಲ್ಲಿ ಎಷ್ಟು ಹೋರಾಟ
ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂತ ಈ ಊರಿನಲ್ಲಿ ಆ ತಿರುಪೋಕಿ ನಿನ್ನೆ ಇರೋ ನಾಲ್ಕು ಜನ ಯಾರೋ ಬರುವಾಗ ದಾರಿಯಲ್ಲಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂಥದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ, ಯಾರಿಗೂ ಆಗಲಿ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದ್ಸಲ ರಾತ್ರಿ ಇಲ್ಲಿ ಬಂದು ನೋಡ್ಬೇಕು, ಜನ ಇರೋ ಒಂದು ಸಾಧಾರಣ ಒಂದು ಇಪ್ಪತ್ತು ಸಾವಿರ ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪೋಕಿಗಳೇ, ಅವರು ನಿಜವಾಗಿ ತಿರುಪೋಕಿಗಳು. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆರಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂಥ ನಕಲಿ ದೇವ ಮಾನವ ಅಂತೆ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂತ ದೇವತಾ ಮಾನವರಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ.
ಓಕೆನಾ?
ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರೆಲ್ಲ ಬರುವುದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಅವರು ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವನು ಇಲ್ಲಿಗೆ ಬಂದಲ್ಲ, ಕೆಟ್ಟ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು, ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ, ಅಲ್ಲಿ ಏನು ಸನಿಯೂ ಇರ್ಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆ ಕೇಳಲಿ, ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆ ಕೇಳಲಿ. ಮತ್ತೆ ಯಾವುದು ಇದು?
ಇನ್ನೊಂದು, ಅವರು ಹೊರ ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದ್ದಾರಲ್ಲ, ಹಾಗಲ್ಲದು.
ಹೌದು,
ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ವಿಡಿಯೋ ಏನ್ ಮಾಡ್ತಾನೆ, ನಾವು ಶಾಂತಿಯುತವಾಗಿ ಒಂದು ನ್ಯಾಯಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಅವನು
ಉಮೇಶ್ ಮುಂದೆ ಬಾರೋ, ಎಲ್ಲಿದ್ಯೋ?
ಕಿಶನ್ ಕಿಶನ್ ಒಂಚೂರು.
ಬರ್ತಾನೆ ಅಲ್ವಾ. ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ ಮೂರ್ನಾಲ್ಕು ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಬಿಸೋಕ್ ತಾನೇ ಮಾಡೋದು. ಈಗ ಎಸ್ ಐ ಕೊಟ್ಟಿದೆ ಅಂತ ಹೇಳುವಾಗ ಎಸ್ ಐ ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸ್ನವರು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ, ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ.
ಈಗ ಹೇಳ್ತಾನೆ ಇಲ್ಲಿ ಬಂದು ನಾನು ಇವ್ರಿಗೆ ಹೇಳಿದ್ದಲ್ಲ.
ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು, ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರಾಯ? ಮತ್ತೆ dharmasthala ಕ್ಕೆ ಬರ್ತಾ ಇದ್ದೀನಿ, ಆ ನನಗೇನಾದ್ರೆ ಅವನಿಗೆ ಹೊಣೆ, ಈ ತರ ಹೊಣೆ ಇಂತೆಲ್ಲ ಹೇಳ್ತಾನಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸ್ಬೇಕು ಅಂತ ಹೇಳಿ.
ಈಗ ಫಾಲೋ ಮಾಡಿದ ಗಾಡಿಯಲ್ಲಿ ಉಂಟು.
ಇವರು ಇವರ ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ ಸಾವಿರ ಜನ ಬಂದ್ರು ಇವರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ. ಇವರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬಂದ್ರೆ ನಾವು ಹೇಗೆ ನಾವು ಬಿಡ್ಲಿಕ್ಕೆ ಆಗ್ತದೆ ಅಲ್ವಾ? ನಾವೊಂದು ಊರಿನವರಾಗಿ ನಮ್ಗೆ ಇದು ನಮ್ಮ ಒಂದು ಅಸ್ಮಿತೆಯ ಪ್ರಶ್ನೆ ಅಲ್ವಾ ಇದು? ಬೇಕಾಬಿಟ್ಟಿ ಮಾತಾಡುವವನು ಬಂದು ಕಾವಂದ್ರಿಗೆ ಬಾಯಿಗೆ ಬಂದಂಗೆ ಬೊಗಳುವವನು ಬಂದು ನಾವೇನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬೇಕಾ ಇವನನ್ನ? ಹೇಗೆ ಅವನು ಯಾವ ರೀತಿಯಲ್ಲಿ ಅವನು ಪ್ರತಿಭಟನೆ, ಅದು ಅದಕ್ಕೆ ಅರ್ಥ ಇದೆಯಾ?
Yes sir.
ನಮ್ ಅನ್ಯಾಯ ಆಗಿರೋದಕ್ಕೆ ಅನ್ಯಾಯ ಆಗಿರೋದಕ್ಕೆ ಈ ತರ ಬಂದಿರೋದು. ಆಗಿಲ್ಲ ಅಂದಿದ್ರೆ ಯಾರು ಈ ರೀತಿ ಬರ್ತಿರ್ಲಿಲ್ಲ.
ಅನ್ಯಾಯ ಆಗಿದೆ, ಇನ್ನೇನು ಆಗಿದೆ?
ಅನ್ಯಾಯ ಆಗಿರೋದಕ್ಕೆ ಈ ರೀತಿ ಯಾವ್ದು ಅನ್ಯಾಯ ಆಗಿದ್ ಬಂದ್ ಏನು ಏನು
ಒಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರ ಸ್ವಾಮಿ. ನಮ್ಮನೆ ಹೆಣ್ಮಕ್ಳಿಗೆ ಹಿಂಗ್ ಹಾಕಿದ್ರೆ ನೀವು ಬಿಡ್ತೀರಾ? ಯಾವ್ ಯಾವ್ದ್ರಿ ನ್ಯಾಯ ಇಲ್ಲಿ? ಎಲ್ರಿ ಇದೆ ನ್ಯಾಯ?